ನಮಸ್ಕಾರ, ನನ್ನ ಹೆಸರು ಛಾಯಾಕುಮಾರಿ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಮ್ಮ ಶಾಲೆಯಲ್ಲಿ ಚರ್ಚಾ ಸ್ಪರ್ಧೆಯನ್ನು ಏರ್ಪಾಟು ಮಾಡಲಾಗಿದೆ. ಅದ ಆ ವಿಷಯ ಚರ್ಚಾ ಸ್ಪರ್ಧೆಯ ವಿಷಯ ಹೆಣ್ಣು ಭ್ರೂಣ ಹತ್ಯೆಯಲ್ಲಿ ಗಂಡಿನ ಪಾತ್ರ ಹೆಚ್ಚು ಅಥವಾ ಹೆಣ್ಣಿನ ಪಾತ್ರ ಹೆಚ್ಚು. ನಾನು ಅದರಲ್ಲಿ ಗಂಡಿನ ಪಾತ್ರ ಹೆಚ್ಚು ಎಂಬುದರ ಬಗ್ಗೆ ತಿಳಿಸಿಕೊಡುತ್ತೇನೆ. ಏನೆಂದರೆ, ಈಗ ನಮ್ಮ ದೇಹದಲ್ಲಿ ಇಪ್ಪತ್ತೆರಡು ವರ್ಣತಂತುಗಳಿರ್ತವೆ. ಅದರಲ್ಲಿ ಎರಡು ಅದರಲ್ಲಿ ಎರಡು ವರ್ಣತಂತು ಎರಡು ವರ್ಣತಂತುಗಳು ನಮ್ಮ ದ ಜೀವಕೋಶದ ದೇಹದೊಳಗೆ ಇರ್ತವೆ. ಹಾಗಾಗಿ ಇವಾಗ ಹೆಣ್ಣು ಹೆಣ್ಣು ಯಾವಾಗ್ಲೂ ಪ್ರತಿ ಸರಿ ಎರಡು ಒಂದೇ ಜಾತಿಯ ವರ್ಣತಂತುಗಳನ್ನು ಹೊಂದಿರುವುದಾಗಿ ಹೆಣ್ಣು ಯಾವಾಗ್ಲೂ ಒಂದೇ ಎಕ್ಸ್ ವರ್ಣತಂತುವನ್ನು ಮಾತ್ರ ಕೊಡ್ತಿರ್ತಾಳೆ. ಆದ್ರೆ ತಂದೆ ಎರಡು ಜಾತಿಯ ವರ್ಣತಂತುಗಳನ್ನು ಹೊಂದಿರ್ತಾನೆ, ಎಕ್ಸ್ ಮತ್ತೆ ವೈ ವರ್ಣತಂತುಗಳು. ಆದ್ರೆ ತಂದೆ ಒಂದ್ಸಾರಿ ಎಕ್ಸ್ ಕೊಟ್ಟು ಮತ್ತೆ ಒಂದ್ಸರಿ ವೈ ಕೊಡ್ಬೋದು. ಆಗ ಎಕ್ಸ್ ಎಕ್ಸ್ ತಂದೆ ಕೊಟ್ರೆ ಆ, ಹೆಣ್ಣು ಹುಟ್ಟುತ್ತೆ, ಗಂಡ್ ವೈ ಕೊಟ್ರೆ ಗಂಡು ಹುಟ್ಟುತ್ತೆ. ಆದ್ರೂ ಅವರೇ ಕೇಳ್ತಾರೆ, ಈಗ ಕೊಡೋದು ನಿರ್ಧರ್ಸೋದು ಅವರೇ, ಮತ್ತೆ ಕೇಳೋದು ಅವರೇ. ನೀನೇನಾದ್ರೂ ಹೆಣ್ಣು ಎತ್ತಿದ್ರೆ ನಿನ್ನನ್ನ ನಮ್ಮ ಮನೆಗ್ ಸೇರಿಸ್ಕೊಂಬಲ್ಲ, ನೀನು ಬರ್ಬೇಡ ನಮ್ಮ ಮನೆಗೆ ಅಂತ. ಮತ್ತೆ ಏನಾದ್ರು ಹಾ ಏನಾದ್ರು ಬೇಕಂದ್ರುನು ನೀನೇನಾದ್ರೂ ಹೆಣ್ಣೆತ್ತಿದ್ರೆ ಭ್ರೂಣ ಹತ್ಯೆ ಮಾಡಿಸ್ತೀನಿ ಹೆಣ್ಣನ್ನ ಅಂತ ಮಾತಾಡಿಸ್ತಾರೆ. ನನಗೆ ಗಂಡ್ ಬೇಕು, ಗಂಡಿಲ್ಲ ಗಂಡ್ ಏನಂದ್ರು ನೀನ್ ಎತ್ಲಿಲ್ಲ ಅಂದ್ರೆ ನಿಮ್ಮ ನಿಮ್ಮ ನಮ್ ಮನೆ ಬಿಟ್ಟು ನಿನ್ನನ್ ಕಳಿಸ್ತೀನಿ ಅಂತ. ಆಗ ಹೆಣ್ಣು ಆ ತನ್ನ ಗಂಡನಿಂದ ಕೇಳಿದ ಮಾತಿಗೆ ಹೆದರಿಕೊಂಡು, ಆಗ ಗಂಡ ಏನ್ ಹೇಳ್ತಾನೋ ಅದಕ್ಕೆ ಒಪ್ಕೊಂಡು, ಹಾಗಾಗಿ ಇಲ್ಲಿ ನಾನು ಗಂಡ ಏನು ಗಂಡಿನ ಪಾತ್ರವೇ ಹೆಚ್ಚು ಎಂದು ಹೇಳುತ್ತೇನೆ. ಧನ್ಯವಾದಗಳು.